ಮಂಗಳೂರಿನ ವೀರನಗರದಲ್ಲಿರುವ ರೈಲ್ವೆ ಅಂಡರ್ ಪಾಸ್ನಲ್ಲಿ ಇದೇ ಸಮಸ್ಯೆ. ಇದು ಇವತ್ತು ನಿನ್ನೆ ಕಥೆ ಅಲ್ಲ, ವರ್ಷ ಪ್ರತಿ ಇದೇ ವ್ಯವಸ್ಥೆ, ಇದೇ ಅವಸ್ಥೆ. ಅಲ್ಲಿ ಸದಾಕಾಲ ಮಳೆಗಾಲದಲ್ಲಿ ನೀರು ತುಂಬುತ್ತೆ. ಯಾಕೆಂದ್ರೆ ನಾಲ್ಕೈದು ರೈಲ್ವೆ ಟ್ರ್ಯಾಕ್ಗಳಿವೆ. ಮಂಗಳೂರು ಜಂಕ್ಷನ್ ರೈಲ್ವೆ ನಿಲ್ದಾಣದ ಸಮೀಪ ಇರುವಂತಹ ಪ್ರದೇಶ ಇದು. ಬಹಳಷ್ಟು ಎತ್ತರ ಮಾಡಿ ಕೆಲವು ಕಡೆಗಳಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ, ಅದರಲ್ಲಿ ಎರಡು ಮೂರು ಟ್ರ್ಯಾಕ್ಗಳಿವೆ. ಯಾಕಂದ್ರೆ ಆ, ಒಂದು ರೈಲ್ವೆ ರೈಲ್ವೆ ನಿಂತು ಕ್ರಾಸಿಂಗ್ ಕೊಡೋದಕ್ಕೆ ಒಂದಷ್ಟು ಅನುಕೂಲವಾಗೋದಕ್ಕೆ ಜಂಕ್ಷನ್ ರೈಲ್ವೆ ನಿಲ್ದಾಣ ಆಗಿರೋದ್ರಿಂದ ಅಲ್ಲಿಗೆ ಬೇರೆ ಬೇರೆ ಕಡೆಗಳ ರೈಲುಗಳು ಅಲ್ಲಿ ಹಾದು ಹೋಗೋದ್ರಿಂದ ಅಲ್ಲಿ ಅಂಡರ್ ಪಾಸ್ನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಹಿಂದೆ ಅಲ್ಲಿ ರೈಲ್ವೆ ಬ್ರಿಡ್ಜ್ ಇದ್ದರಿಂದ ಆ ರೈಲ್ವೆ ಸಿಗ್ನಲ್ ಇತ್ತು, ಬಹಳಷ್ಟು ತೊಂದರೆಗಳಾಗ್ತಿತ್ತು ಅನ್ನೋ ಕಾರಣಕ್ಕೆ ಸುಗಮ ಸಂಚಾರಕ್ಕಾಗಿ ರೈಲ್ವೆ ಅಂಡರ್ ಪಾಸ್ ಅನ್ನ ಮಾಡಲಾಯಿತು. ಈಗ ಅಂಡರ್ ಪಾಸ್ ಮಾಡಿದ ಮೇಲೆ ಪ್ರತಿ ವರ್ಷ ಮಧ್ಯದಲ್ಲಿ ಒಂದು ತೊಟ್ಟಿಲಾಕಾರದ ಜಾಗ ಇರೋದ್ರಿಂದ ಎಲ್ಲಾ ಕಡೆಗಳಲ್ಲಿ ನೀರು ಬಂದು ಅಲ್ಲಿ ಶೇಖರಣೆ ಆಗುತ್ತೆ.